ಈ ಬಾಬಾರವರ ಆಶೀರ್ವಾದ ಪಡೆಯಲು ದೊಡ್ಡ ಹೆಸರಾಂತ ವ್ಯಕ್ತಿಗಳು ಬರುತ್ತಿದ್ದರು ಮತ್ತು ಅವರ ಭಕ್ತರು ಇವರನ್ನು ಹನುಮನ ಅವತಾರವೆಂದೇ ಕರೆಯುತ್ತಾರೆ. ಇವರಿಗೆ ಅದ್ಭುತವಾದ ವಿಸ್ಮಯಕಾರಿ ಶಕ್ತಿಗಳು ಇದ್ದವು. ಇವರ ಹೆಸರು ನೀಮ್ ಕರೋಲಿ ಬಾಬಾ. ಇವರ ನಿಜವಾದ ಹೆಸರು ಲಕ್ಷ್ಮೀನಾರಾಯಣ ಶರ್ಮಾ. ಇವರ ಜನನ ಸಾವಿರದ ಒಂಬೈನೂರು ಉತ್ತರ ಪ್ರದೇಶದ ಅಕ್ಬರ್ಪುರ್ ಎಂಬ ಹಳ್ಳಿಯಲ್ಲಿ ಆಗಿತ್ತು. ನೀಮ್ ಕರೋಲಿ ಬಾಬಾರವರು ಭಗವಂತ ಹನುಮನ ಪರಮ ಭಕ್ತರು. ಹನುಮಂತನ ಅನುಗ್ರಹದಿಂದ ನೀಮ್ ಕರೋಲಿ ಬಾಬಾರವರಿಗೆ ಅದ್ಭುತ ಶಕ್ತಿಗಳು ಸಿದ್ಧಿಯಾಗಿದ್ದವು. ನೀಮ್ ಕರೋಲಿ ಬಾಬಾ ಅವರ ಆಶ್ರಮದ ಹೆಸರು kainchi dham. ಇದು ಇರುವುದು ಉತ್ತರ ಪ್ರದೇಶದಲ್ಲಿ. ಈ ಆಶ್ರಮದಲ್ಲಿ ಹನುಮನ ದೇವಾಲಯ ಮತ್ತು ಪಕ್ಕದಲ್ಲೇ ಹರಿಯುವ ನದಿಯೂ ಇದೆ. kainchi dham ಆಶ್ರಮಕ್ಕೆ Apple company owner Steve Jobs ಕೂಡ ಭೇಟಿ ನೀಡಿದ್ದರು. ಅವರಿಗೆ ಆಪಲ್ನ ಐಡಿಯಾ ಸಿಕ್ಕಿದ್ದೇ ಇವರ ಆಶ್ರಮಕ್ಕೆ ಬಂದಾಗ. ಮಾರ್ಕ್ ಜುಕರ್ಬರ್ಗ್, ಫೇಸ್ಬುಕ್ ಮಾಲೀಕ, ಫೇಸ್ಬುಕ್ನ ನೆಕ್ಸ್ಟ್ ಲೆವೆಲ್ ತಗೊಂಡೋಗೋಕ್ಕೆ ಸ್ಫೂರ್ತಿ ಇಲ್ಲಿಂದನೇ ಸಿಕ್ಕಿದ್ದು. ಜೂಲಿಯಾ ರಾಬರ್ಟ್ಸ್, ನಟಿ, ನೀಮ್ ಕರೋಲಿ ಬಾಬಾರ ಫೋಟೋ ನೋಡಿ ಭಾರತಕ್ಕೆ ಬಂದು ಹಿಂದೂಯಿಸಮ್ನ ಪ್ರಾಕ್ಟೀಸ್ ಮಾಡಿದ್ದಾರೆ ಎಂದು ಸ್ವತಃ ತಾವೇ ಹೇಳಿಕೊಂಡಿದ್ದಾರೆ.
Hinduism is something that I'm very intrigued by.
Where did it come from? Where did the interest come from?
It came from seeing a picture of a guru called Neem Karoli Baba.
Cricket ಆಟಗಾರ ವಿರಾಟ್ ಕೊಹ್ಲಿ ಮತ್ತು ಅವರ ಪತ್ನಿ ನಟಿ ಅನುಷ್ಕಾ ಶರ್ಮಾ ಕೂಡ kainchi dham ಆಶ್ರಮಕ್ಕೆ ಭೇಟಿ ನೀಡಿದ್ದರು. ಇದೇ ರೀತಿ ಹಲವಾರು ಜನರು kainchi dham ಆಶ್ರಮಕ್ಕೆ ಭೇಟಿ ನೀಡಿ ತಮ್ಮ ಜೀವನದ ಬೆಳಕಿನ ದಾರಿಗಳನ್ನು ಕಂಡುಕೊಂಡಿದ್ದಾರೆ. ನೀಮ್ ಕರೋಲಿ ಬಾಬಾರವರು ಹಲವಾರು ಪವಾಡಗಳನ್ನು ಮಾಡಿದ್ದಾರೆ. ಎಲ್ಲರನ್ನು ಬೆಚ್ಚಿ ಬೆರಗಾಗಿಸಿರುವ ಕೆಲವೊಂದು ಪವಾಡಗಳ ಬಗ್ಗೆ ತಿಳಿದುಕೊಳ್ಳೋಣ. ಒಂದು ದಿನ ಬಾಬಾರವರು ರೈಲಿನಲ್ಲಿ ಪ್ರಯಾಣ ಮಾಡುತ್ತಾ ಇದ್ದರು. ಆದರೆ ಅವರ ಬಳಿ ಟಿಕೆಟ್ ಇರಲಿಲ್ಲ. ಅಲ್ಲಿದ್ದ ಟಿ ಸಿ ಬಂದು ಬಾಬಾರ ಹತ್ತಿರ ಟಿಕೆಟ್ ಕೇಳಿದ. ಬಟ್ ಬಾಬಾರ ಹತ್ರ ಟಿಕೆಟ್ ಇರಲಿಲ್ಲ. ಟಿ ಸಿಗೆ ತುಂಬ ಕೋಪ ಬಂತು. ಅಲ್ಲಿ ಬಂದ ನೀಬ್ ಕರೋಲಿ ಸ್ಟೇಷನ್ ಬಳಿ ಬಾಬಾರನ್ನು ತುಂಬ ಕೋಪದಿಂದ ಟಿ ಸಿ ಬಾಬಾರನ್ನು ಹೊರ ಎಳೆಯಲು ಹೇಳಿದನು. ಬಾಬಾ ರೈಲಿನಿಂದ ಇಳಿದು ಅಲ್ಲಿದ್ದ ಬೇವಿನ ಮರದ ಕೆಳಗೆ ಹೋಗಿ ಕುಳಿತುಕೊಂಡರು. ಬಾಬಾರವರು ಇಳಿದ ನಂತರ ರೈಲು ಒಂದು ಇಂಚು ಸಹ ಮುಂದೆ ಹೋಗಲಿಲ್ಲ. ಅಲ್ಲಿಂದ ಅಲ್ಲೇ ನಿಂತು ಹೋಯಿತು. ಅಲ್ಲಿದ್ದ ರೈಲ್ವೆ ಅಧಿಕಾರಿಗಳು ಬಂದು ಪರಿಶೀಲಿಸಿದರು, ಏನೂ ಸಾಧ್ಯವಾಗಲಿಲ್ಲ. ರೈಲ್ವೆ ಅಧಿಕಾರಿಗಳು ರೈಲನ್ನು ಎಲ್ಲ ರೀತಿ ಪರಿಶೀಲಿಸಿದರು, ಬಟ್ ಎಲ್ಲ ಸರಿಯಾಗೇ ಇತ್ತು. ಆದರೂ ಸಹ ರೈಲು ಚಲಾಯಿಸ್ತಾ ಇರಲಿಲ್ಲ.
ರೈಲ್ವೆ ಅಧಿಕಾರಿಗಳು ಆತಂಕಗೊಂಡರು. ತದನಂತರ ಅಲ್ಲಿದ್ದ ಸ್ಥಳೀಯರಿಗೆ ಬಾಬಾರ ಬಗ್ಗೆ ಅರಿವಿತ್ತು, ಬಾಬಾರ ಶಕ್ತಿಯ ಬಗ್ಗೆ ತಿಳಿದಿತ್ತು. ಅಲ್ಲಿದ್ದ ಕೆಲ ಸ್ಥಳೀಯರು ರೈಲ್ವೆ ಅಧಿಕಾರಿ ಬಳಿ ಹೋಗಿ ಬಾಬಾರಿಗೆ ವಿನಂತಿಸಲು ಹೇಳಿದರು. ಅವರು ಮಹಾ ಸಂತರು, ಅವರನ್ನು ನೀವು ಕೆಳಗೆ ಇಳಿಸಿದ್ದೀರಾ, ಇದು ಒಳ್ಳೆಯದಲ್ಲ, ಅವರನ್ನು ಹೋಗಿ ವಿನಂತಿಸಿಕೊಳ್ಳಿ ಅಂತ ಅಲ್ಲಿದ್ದ ಸ್ಥಳೀಯರು ರೈಲ್ವೆ ಅಧಿಕಾರಿಗಳಿಗೆ ಹೇಳಿದರು. ಕೊನೆಗೆ ರೈಲ್ವೆ ಅಧಿಕಾರಿಗಳು ಬಾಬಾರಿಗೆ ಪುನಃ ರೈಲಿನಲ್ಲಿ ಕುಳಿತುಕೊಳ್ಳಲು ವಿನಂತಿಸಿದರು. ಕೊನೆಗೆ ಬಾಬಾರವರು ರೈಲಿನಲ್ಲಿ ಕುಳಿತುಕೊಳ್ಳಲು ಒಪ್ಪಿದರು. ಬಾಬಾ ಬಂದು ಕುಳಿತ ತಕ್ಷಣ ರೈಲು ಸ್ಟಾರ್ಟಾಗಿ ಚಲಿಸತೊಡಗಿತು. ಇದನ್ನು ಕಂಡ ಜನರು ಬೆಚ್ಚಿ ಬಿದ್ದರು. ಘಟನೆ ಎಲ್ಲ ನಡೆದಿದ್ದು ನೀಬ್ ಕರೋಲಿ ಸ್ಟೇಷನ್ ಹತ್ತಿರ. ಮತ್ತೆ ಬಾಬಾರವರು ಕುಳಿತಿದ್ದು ಬೇವಿನ ಮರದ ಕೆಳಗೆ. ಬೇವಿನ ಮರಕ್ಕೆ ಹಿಂದಿಯಲ್ಲಿ ನೀಮ್ ಅಂತಾರೆ. ಹಾಗಾಗಿ ಇವರ ಹೆಸರು neem karoli baba ಎಂದು ಪ್ರಸಿದ್ಧವಾಯಿತು. ನೀಮ್ ಕರೋಲಿ ಬಾಬಾರವರ ಇನ್ನೊಂದು ಪವಾಡದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಒಂದು ದಿನ ಬಾಬಾ ಇದ್ದಕ್ಕಿದ್ದಂತೆ ನಡೆದುಕೊಂಡು ವಯಸ್ಸಾದ ಗಂಡ ಹೆಂಡತಿಯ ಮನೆಗೆ ಹೋದರು. ಬಾಬಾರವರು ವಯಸ್ಸಾದ ದಂಪತಿಗಳಿಗೆ ಇವತ್ತಿನ ರಾತ್ರಿ ನಾನು ಇಲ್ಲೇ ಉಳಿದುಕೊಳ್ಳುತ್ತೀನಿ ಎಂದು ದಂಪತಿಗಳಿಗೆ ಬಾಬಾರವರು ಹೇಳಿದರು. ವಯಸ್ಸಾದ ದಂಪತಿಗೆ ತುಂಬ ಖುಷಿಯಾಯಿತು. ಏಕೆಂದರೆ ಯಾರನ್ನ ನಾವು ದೇವರು ಅಂದ್ಕೊಂಡಿದ್ದೆವೋ ಅವರೇ ಸ್ವತಃ ತಮ್ಮ ಮನೆಗೆ ಬಂದಿದ್ದಾರೆ ಎಂದು ಖುಷಿಪಟ್ಟರು. ಅವರು ತುಂಬ ಬಡವರಿದ್ದರು. ಆದರೂ ಕೂಡ ತಮ್ಮ ಕೈಲಾದಷ್ಟು ಊಟ ಉಪಚಾರವನ್ನು ಬಾಬಾರವರಿಗೆ ಮಾಡಿದರು. ಬಾಬಾರವರು ರಾತ್ರಿ ಅಲ್ಲೇ ಉಳಿದುಕೊಂಡರು. ಬಾಬಾರವರು ಕಂಬಳಿ ಹೊತ್ತುಕೊಂಡು ರಾತ್ರಿ ಅಲ್ಲೇ ಮಲಗಿದರು. ಮಧ್ಯರಾತ್ರಿ ಆಗುತ್ತಿದ್ದಂತೆ ಬಾಬಾರವರು ತುಂಬ ನರಳುತ್ತಿದ್ದರು. ಯಾರೋ ಅವರಿಗೆ ನೋವು ಮಾಡುತ್ತಿದ್ದಂತೆ ಅವರು ನರಳುತ್ತಿದ್ದರು. ವಯಸ್ಸಾದ ದಂಪತಿಯವರು ಆತಂಕಗೊಂಡರು. ಆದರೆ ಬಾಬಾರನ್ನು ಎಬ್ಬಿಸಲು ಹೋಗಲಿಲ್ಲ. ಮರುದಿನ ಬೆಳಗ್ಗೆ ಬಾಬಾರವರು ಎದ್ದು ಕಂಬಳಿಯನ್ನು ನೀಟಾಗಿ ಮಡಚಿ ದಂಪತಿಯ ಕೈಯಲ್ಲಿ ಕೊಟ್ಟರು. ಕಂಬಳಿಯನ್ನು ತೆಗೆದು ನೋಡಬೇಡಿ, ಇದನ್ನು ಗಂಗಾ ನದಿಯಲ್ಲಿ ಬಿಟ್ಟು ಬಿಡಿ ಎಂದು ಆ ವಯಸ್ಸಾದ ದಂಪತಿಗಳಿಗೆ ಬಾಬಾರವರು ಹೇಳಿದರು. ವಯಸ್ಸಾದ ದಂಪತಿಗಳು ಬಾಬಾರವರ ಮಾತಿನಂತೆ ಆ ಕಂಬಳಿಯನ್ನು ತೆಗೆದುಕೊಂಡು ಹೋಗಿ ಗಂಗಾ ನದಿಯಲ್ಲಿ ಬಿಟ್ಟು ಬಂದರು.
ಒಂದು ತಿಂಗಳ ನಂತರ ಅವರ ಮಗ ಬಂದನು. ಅವರ ಮಗ ಆರ್ಮಿಯಲ್ಲಿ ಇದ್ದರು. ಬಾಬಾ ವಯಸ್ಸಾದ ದಂಪತಿಯ ಮನೆಯ ಬಂದಿದ್ದ ರಾತ್ರಿಯೇ ಅವರ ಮಗ ಯುದ್ಧದಲ್ಲಿದ್ದ. ಯುದ್ಧದಲ್ಲಿ ಅವರ ಮಗನನ್ನು ಶತ್ರುಗಳು ಬಂಧಿತ ಮಾಡಿ ಎಲ್ಲ ಕಡೆಯಿಂದ ಗೋಲಿ ಚಲಾಯಿಸುತ್ತಿದ್ದರು. ಜೊತೆಯಲ್ಲಿದ್ದ ಸೈನಿಕರೆಲ್ಲ ಸಾಯುತ್ತಿದ್ದರು. ಆದರೆ ವಯಸ್ಸಾದ ದಂಪತಿಯ ಮಗನಿಗೆ ಒಂದು ಗುಂಡು ಸಹ ಬೀಳುತ್ತಿರಲಿಲ್ಲ. ವಯಸ್ಸಾದ ದಂಪತಿಗೆ ಬಾಬಾರ ಶಕ್ತಿಯೇ ತನ್ನ ಮಗನನ್ನು ಕಾಪಾಡಿತು ಎಂದು ಅರಿವಾಯಿತು. ಇದೇ ರೀತಿ ಬಾಬಾರವರು ಬಹಳಷ್ಟು ಜನರನ್ನು ರಕ್ಷಿಸಿದ್ದಾರೆ.